ದೂರು ಮಾಡುವರೇನೆ ರಂಗಯ್ಯನ ದೂರು ಮಾಡುವರೇನೆ, ದೂರು ಮಾಡುವರೇನೆ ರಂಗಯ್ಯನ ದೂರು ಮಾಡುವರೇನೆ, ದೂರು ಮಾಡುವರೇನೆ ಚಾರು ಮಂದಿಯೊಳಗೆ ದೂರು ಮಾಡುವರೇನೆ ಚಾರು ಮಂದಿಯೊಳಗೆ ಮೂರು ಲೋಕಕ್ಕೆ ಮುದ್ದು ತೋರೋ ರಂಗಯ್ಯನ ದೂರು ಮಾಡುವರೇನೆ ರಂಗಯ್ಯನ ದೂರು ಮಾಡುವರೇನೆ. ಗೊಲ್ಲರ ಮನೆಯಲ್ಲಿ ಕಳ್ಳತನದಿ ಬಂದು ಗುಲ್ಲು ಮಾಡುತ್ತಲವರ ಗಲ್ಲ ಕಚ್ಚುವನೆಂದು, ಗೊಲ್ಲರ ಮನೆಯಲ್ಲಿ ಕಳ್ಳತನದಿ ಬಂದು ಗುಲ್ಲು ಮಾಡುತ್ತಲವರ ಗಲ್ಲ ಕಚ್ಚುವನೆಂದು ದೂರು ಮಾಡುವರೇನೆ ರಂಗಯ್ಯನ ದೂರು ಮಾಡುವರೇನೆ ರಂಗಯ್ಯ ದೂರು ಮಾಡುವರೇನೆ. ನಂದಗೋಕುಲದಲ್ಲಿ ಮಂದೆಗೋವುಗಳ ಮುಂದೆ ಮಾಡಿಕೊಳ್ಳಲನುದುತ ಬರುವನ, ನಂದಗೋಕುಲದಲ್ಲಿ ಮಂದೆಗೋವುಗಳ ಮುಂದೆ ಮಾಡಿಕೊಳ್ಳಲನುದುತ ಬರುವನ. ಕಾಮಕುಂದಲೆನ್ನ ಕಳವಳಗೊಳ್ಳುತ್ತ ಶ್ಯಾಮಸುಂದರ ಮುದ್ದು ಪುರಂದರ ವಿಠಲನ್ನ, ಕಾಮಕುಂದಲೆನ್ನ ಕಳವಳಗೊಳ್ಳುತ್ತ ಶ್ಯಾಮಸುಂದರ ಮುದ್ದು ಪುರಂದರ ವಿಠಲನ್ನ ದೂರು ಮಾಡುವರೇನೆ ರಂಗಯ್ಯನ ದೂರು ಮಾಡುವರೇನೆ, ದೂರು ಮಾಡುವರೇನೆ ಚಾರು ಮಂದಿಯೊಳಗೆ ಮೂರು ಲೋಕಕ್ಕೆ ಮುದ್ದು ತೋರೋ ರಂಗಯ್ಯನ ದೂರು ಮಾಡುವರೇನೆ ರಂಗಯ್ಯನ ದೂರು ಮಾಡುವರೇನೆ ರಂಗಯ್ಯನ ದೂರು ಮಾಡುವರೇನೆ. ಲಾಲಿಸಿದಳು ಮಗನ ಯಶೋದೆ ಲಾಲಿಸಿದಳು ಮಗನ, ಅರಳೆಲೆ ಮಾಗಾಯಿ ಬೆರಳಿಗುಂಗುರವಿಟ್ಟು, ಅರಳೆಲೆ ಮಾಗಾಯಿ ಬೆರಳಿಗುಂಗುರವಿಟ್ಟು ತರಳನ ಮೈಸಿರಿ ತರುಣಿ ನೋಡುತ್ತ ಹಿಗ್ಗಿ ಲಾಲಿಸಿದಳು ಮಗನ ಯಶೋದೆ ಲಾಲಿಸಿದಳು ಮಗನ. ಬಾಲಕನೆ ಕೆನೆ ಹಾಲು ಮೊಸರು ನೀವೇನೆನುತ, ಬಾಲಕನೆ ಕೆನೆ ಹಾಲು ಮೊಸರ ನೀವೇನೆನುತ ಲೀಲೆಯಿಂದಲಿ ಎನ್ನ ತೋಳ ಮೇಲ್ಮಲಗೆಂದು, ಲೀಲೆಯಿಂದಲಿ ಎನ್ನ ತೋಳ ಮೇಲ್ಮಲಗೆಂದು ಲಾಲಿಸಿದಳು ಮಗನ ಯಶೋದೆ ಲಾಲಿಸಿದಳು ಮಗನ. ಮುಗುಳು ನಗೆಯಿಂದ ಮುದ್ದು ತಾರೆಂದು, ಮುಗುಳು ನಗೆಯಿಂದ ಮುದ್ದು ತಾರೆಂದು ಜಗದೊಡೆಯನ ಶ್ರೀ ಪುರಂದರ ವಿಠಲನ, ಜಗದೊಡೆಯನ ಶ್ರೀ ಪುರಂದರ ವಿಠಲನ ಲಾಲಿಸಿದಳು ಮಗನ ಯಶೋದೆ ಲಾಲಿಸಿದಳು ಮಗನ ಯಶೋದೆ ಲಾಲಿಸಿದಳು ಮಗನ.